ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಜನ್ಮ ಸಂಖ್ಯೆ 2ರಲ್ಲಿ ಹುಟ್ಟಿದವರ ಗುಣ ಸ್ವಭಾವದ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಜನ್ಮ ದಿನಾಂಕ ಯಾವುದೇ ತಿಂಗಳ 2ನೇ ತಾರೀಕು ಆಗಿದ್ರೆ ನೀವು ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವ ಅಗತ್ಯವಿದೆ. ಯಾಕಂದ್ರೆ ನಿಮಗೆ ಉತ್ಸಾಹವಿರುತ್ತೆ, ಕೆಲಸವನ್ನ ಮಾಡಬೇಕೆಂಬ ಅರಿವಿರುತ್ತೆ. ಆದರೆ ನಿಮ್ಮ ಮನಸ್ಸು ಹಿಡಿತದಲ್ಲಿ ಇರೋದಿಲ್ಲ. ನಿರ್ದಿಷ್ಟವಾದಂತಹ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ವಿಫಲರಾಗ್ತೀರಿ. ಸೋಲನ್ನ ಒಪ್ಪಿಕೊಳ್ಳುವ ಗುಣ ಇರೋದಿಲ್ಲ. ಆದರೆ ಮನಸ್ಸು ಹತೋಟಿಯಲ್ಲಿ ಇಲ್ಲದೆ ಹೋದರೂ ಸತತ ಪ್ರಯತ್ನಗಳಿಂದ ಯಶಸ್ಸನ್ನ ಗಳಿಸ್ತೀರಿ. ತುಂಬಾ ಒಳ್ಳೆಯ ಮನಸ್ಸು, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ. ನಿಮಗೆ ಒಪ್ಪದಂತಹ ಕೆಲಸವನ್ನ ಯಾರೇ ಮಾಡಿದ್ರೂ ಮುಂಗೋಪಕ್ಕೆ ಒಳಗಾಗ್ತೀರಿ. ನಿಮ್ಮಲ್ಲಿರುವ ವಿಶಿಷ್ಟವಾದ ವ್ಯಕ್ತಿತ್ವ ಅಂದರೆ ಇವರಿಗಿಂತ ಮೇಲ್ಮಟ್ಟದಲ್ಲಿ ಇರುವವರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದಿಲ್ಲ. ಹಾಗೆಯೇ ನಿಮಗಿಂತ ಕೆಳಮಟ್ಟದಲ್ಲಿ ಇರೋರನ್ನ ನೋಡಿ ಅವಮಾನ ಮಾಡೋದಿಲ್ಲ. ಒಟ್ಟಾರೆ ನಿಮ್ಮನ್ನ ಅಜಾತಶತ್ರು ಅಂತಲೇ ಕರೀಬಹುದು. ಸದಾಕಾಲ ಕಲ್ಪನಾ ಲೋಕದಲ್ಲಿ ವಿಹರಿಸ್ತೀರಿ. ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಯಾರಿಗೂ ತೊಂದರೆ ನೀಡೋದಿಲ್ಲ. ಆತ್ಮೀಯರ ಸಹಾಯ ದೊರೆಯುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಪೂರ್ಣಗೊಳಿಸ್ತೀರಿ. ಅವಶ್ಯಕತೆ ಇದ್ದಲ್ಲಿ ಬೇರೆಯವರ ಮನಸ್ಸನ್ನ ಓಲೈಸಿ ಕೆಲಸ ಸಾಧಿಸ್ತೀರಿ. ಜೀವನದಲ್ಲಿ ಏರಿಳಿತ ಸಾಮಾನ್ಯವಾಗಿರುತ್ತೆ. ಆದರೆ ಭಯಪಡುವ ಗುಣ ಇರದು. ಗೆಲ್ಲುವವರೆಗೆ ಪ್ರಯತ್ನವನ್ನ ನಿಲ್ಲಿಸೋದಿಲ್ಲ. ಮಾಡಲು ಸಾಧ್ಯವೇ ಇಲ್ಲ ಎಂದಾದಲ್ಲಿ ಜವಾಬ್ದಾರಿಯನ್ನ ಬೇರೆಯವರಿಗೆ ಹಸ್ತಾಂತರ ಮಾಡ್ತೀರಿ. ಹಾಸ್ಯಭರಿತ ಮಾತಿನಿಂದ ಸುತ್ತಮುತ್ತಲ ವಾತಾವರಣದಲ್ಲಿ ಸಂತೋಷವನ್ನ ತುಂಬ್ತೀರಿ. ಮಾಡಿದ ತಪ್ಪನ್ನ ಒಪ್ಪಿಕೊಳ್ಳೋದಿಲ್ಲ, ಆದರೆ ಮನಸ್ಸಿನಲ್ಲಿಯೇ ಪಶ್ಚಾತ್ತಾಪ ಪಡ್ತೀರಿ. ಬೇರೆಯವರ ಒತ್ತಡಕ್ಕೆ ಒಳಗಾಗದೆ ಹೋದಲ್ಲಿ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತೆ. ಆತುರದಲ್ಲಿ ಅಥವಾ ಬೇರೆಯವರ ಒತ್ತಡದಿಂದ ಕೆಲಸ ನಿರ್ವಹಿಸಿದಲ್ಲಿ ತೊಂದರೆ ಎದುರಾಗುತ್ತೆ. ಮಾನಸಿಕವಾಗಿ ಸದೃಢವಾದರೂ ದೈಹಿಕವಾದ ದುರ್ಬಲತೆ ಕಂಡುಬರುತ್ತೆ. ಕೈಯಲ್ಲಿ ಹಣವಿದ್ದಾಗ ಮಿತಿ ಇಲ್ಲದೆ ಖರ್ಚು ಮಾಡ್ತೀರಿ. ಹಣದ ಕೊರತೆ ಉಂಟಾದಾಗ ಕೋಪ ತಾಪಗಳಿಂದ ನಡೆದುಕೊಳ್ತೀರಿ. ದಪ್ಪಗಾಗೋದು ಪುನಃ ಸಣ್ಣಗಾಗೋದು ಹಗಲು ರಾತ್ರಿಗಳಂತೆ. ಯೋಗ, ಪ್ರಾಣಾಯಾಮ ಅಥವಾ ಇನ್ನಿತರ ಯಾವುದೇ ದೈಹಿಕ ಕಸರತ್ತನ್ನ ಇಷ್ಟಪಡೋದಿಲ್ಲ. ವಿಚಾರಗಳನ್ನ ಮತ್ತು ವ್ಯಕ್ತಿಗಳನ್ನ ತಪ್ಪಾಗಿ ಅರ್ಥೈಸಿಕೊಂಡು ನಂತರ ಸರಿಪಡಿಸ್ಕೊಳ್ತೀರಿ. ಲೇಖನ, ಕವನ, ಕಥೆಗಳ ಬರೆಯುವ ಹವ್ಯಾಸವಿದ್ದಲ್ಲಿ ಉತ್ತಮ ಆದಾಯದ ಜೊತೆಯಲ್ಲಿ ಸಮಾಜದಲ್ಲಿ ಜನಪ್ರಿಯತೆಯನ್ನ ಗಳಿಸಿಕೊಡುತ್ತೆ.
ಎಲ್ಲರಿಗೂ ಇಷ್ಟವೆನಿಸುವಂತೆ ಬುದ್ಧಿವಂತಿಕೆಯಿಂದ ಮಾತನಾಡ್ತೀರಿ. ಕುಟುಂಬದಲ್ಲಿ ಎದುರಾಗೋ ಅನೇಕ ಸಮಸ್ಯೆಗಳನ್ನು ಮಾತುಕತೆಯಿಂದಲೇ ಪರಿಹರಿಸ್ತೀರಿ. ತಾಯಿಯ ಬಗ್ಗೆ ಹೆಚ್ಚಿನ ಪ್ರೀತಿ, ನಂಬಿಕೆ ಇರುತ್ತೆ. ನೀವೆಷ್ಟೇ ಒಳ್ಳೆಯವರಾದರೂ ವಿರೋಧಿಗಳಿಗೇನೂ ಕಡಿಮೆ ಇರೋದಿಲ್ಲ. ಸುಲಭವಾಗಿ ಯಾರಿಗೂ ಸಹಾಯ ಮಾಡದ ಕಾರಣ ವಿರೋಧಿಗಳೇ ಹೆಚ್ಚಾಗಿರ್ತಾರೆ. ಸ್ನೇಹಿತರನ್ನ ದೂರ ಮಾಡ್ಕೊಳ್ಬೇಡಿ. ಮಾಡದ ತಪ್ಪನ್ನ ಒಪ್ಪಿಕೊಳ್ಳುವ ಪರಿಸ್ಥಿತಿಯು ಎದುರಾಗಬಹುದು. ದುಡುಕುತನ ತೋರದೆ ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ. ಕಾರ್ಯ ಯೋಜನೆಯನ್ನ ಬೇರೆಯವರಿಗೆ ತಿಳಿಸಿದಲ್ಲಿ ತೊಂದರೆ ಉಂಟಾಗಬಹುದು. ಸೋದರಿ ಅಥವಾ ಮಡದಿಯಿಂದ ತೊಂದರೆ ಎದುರಾಗುತ್ತೆ. ಸ್ನೇಹಿತರು ಮತ್ತು ಸಹೋದ್ಯೋಗಿಗಳ ಮೇಲೆ ಹೆಚ್ಚಿನ ನಂಬಿಕೆ ಇರುತ್ತೆ. ಬಂಧು ಬಳಗದವರಿಂದ ಅಂತರವನ್ನ ಕಳೆದುಕೊಳ್ತೀರಿ. ಕ್ರಿಯಾಶೀಲತೆಯಿಂದ ಕೆಲಸ ಕಾರ್ಯಗಳನ್ನು ಯಶಸ್ವಿಗೊಳಿಸ್ತೀರಿ. ಯಾರನ್ನೂ ಸುಲಭವಾಗಿ ನಂಬೋದಿಲ್ಲ. ಹಣಕಾಸಿನ ಜವಾಬ್ದಾರಿಯನ್ನ ಬೇರೆಯವರಿಗೆ ವಹಿಸೋದಿಲ್ಲ. ವಿವಾಹದ ವೇಳೆಯಲ್ಲಿ ವಿವಾದವೊಂದನ್ನು ಎದುರಿಸ್ತೀರಿ. ಅಪರೂಪದ ವ್ಯಕ್ತಿತ್ವ ಮತ್ತು ಕಾರ್ಯದಕ್ಷತೆಯ ಕಾರಣ ಸಮಾಜದಲ್ಲಿ ವಿಶೇಷವಾದ ಸ್ಥಾನಮಾನ ದೊರೆಯುತ್ತೆ. ಅನಾವಶ್ಯಕವಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಅತಿ ಬೇಗನೆ ಸಹನೆಯನ್ನ ಕಳೆದುಕೊಳ್ತೀರಿ. ಸಾಮಾಜಿಕ ಹೊಣೆಗಾರಿಕೆಯನ್ನ ತಿಳಿದುಕೊಂಡು ಸಮಾಜ ಸೇವೆಯಲ್ಲಿ ಮುಳುಗ್ತೀರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಅನಾವಶ್ಯಕವಾದ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಬೇರೆಯವರ ಪರವಾಗಿ ಯಾವುದೇ ಕೆಲಸವನ್ನ ಮಾಡೋದಿಲ್ಲ. ಸಾಲದ ವ್ಯವಹಾರದಲ್ಲಿ ವಾದ ವಿವಾದವಿಲ್ಲದೆ ನಷ್ಟ ಉಂಟಾಗುತ್ತೆ. ನೀರಿರುವ ಸ್ಥಳವನ್ನ ಇಷ್ಟಪಡ್ತೀರಿ. ಕೃಷಿ ಕಾರ್ಯವನ್ನ ಅವಲಂಬಿಸ್ತೀರಿ. ಉತ್ತಮ ವಿದ್ಯಾಭ್ಯಾಸ ಮತ್ತು ಉದ್ಯೋಗ ಸಿಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಹೀಗೆ ಸಪೋರ್ಟ್ ಮಾಡಿ.